ಅಚ್ಚ ಕನ್ನಡದ ವಿಶಿಷ್ಟ ಟೈಟಲನ್ನು ಇಟ್ಕೊಂಡು ಕನ್ನಡಕ್ಕೆ ತೆರೆಗೆ ಬರೋದಕ್ಕೆ ರೆಡಿಯಾಗಿದೆ ಮನದ ಕಡಲು ಸಿನಿಮಾ. ಈ ಸಿನಿಮಾದ ಡೈರೆಕ್ಟ್ ಮಾಡಿರೋದು ವಿಕಟ ಕವಿ ಯೋಗರಾಜ್ ಭಟ್ರು. ಅದು ಮಾರ್ಚ್ ಇಪ್ಪತ್ತೆಂಟಕ್ಕೆ ಇನ್ನೇನು ಥಿಯೇಟ್ರಿಗೆ ಅಪ್ಪಳಿಸುತ್ತೆ. ಎಲ್ಲ ಕನ್ನಡ ಪ್ರೇಕ್ಷಕರು ಕುತೂಹಲದಿಂದ ಕಾಯ್ತಿದ್ದಾರೆ. ಯಾಕಂದರೆ ಭಟ್ರ ಸಿನಿಮಾ ಅಂತಂದರೆ ಅದರಲ್ಲಿ ಏನಾದರೂ ಡಿಫ್ರೆಂಟ್ ಇರುತ್ತೆ. ಯಾಕಂದರೆ ಅಂತಂಥ ಪರಮಾತ್ಮ, ಗಾಳಿಪಟ ಅಂತ ಸಿನಿಮಾ ಕೊಟ್ಟವರು ಭಟ್ರು. ಇವಾಗ ನನ್ನ ಜೊತೆಲಿ ಭಟ್ರೆ ಇದ್ದಾರೆ. ಏನು ಸಿನಿಮಾದ ವಿಶೇಷ, ಅದು ವುಡ್ಲ್ಯಾಂಡ್ಸ್ ಥಿಯೇಟರ್ನಲ್ಲಿ ಯಾಕೆ ಪ್ರಮೋಷನ್ ಶುರು ಮಾಡಿದ್ದಾರೆ, ಇದೆಲ್ಲ ಕೇಳ್ತಾ ಹೋಗೋಣ. ಭಟ್ರೆ ನಮಸ್ಕಾರ.
ನಮಸ್ತೆ ಮೈಸೂರಿಗೆ, ನಮಸ್ತೆ ನೋಡುಗರಿಗೆಲ್ಲ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಬಿಟ್ರೆ ಮನದ ಕಡಲು ಅಂತ ಟೈಟ್ಲ್ ಕೇಳಿದ್ರೇನೆ ಒಂದು ಸ್ವಲ್ಪ ವಿಶೇಷವಾಗಿದೆ. ಅದು ನೀವು ಗಾಳಿಪಟ, ಮುಂಗಾರು ಮಳೆ, ಪರಮಾತ್ಮ ಈ ಥರ ಟೈಟ್ಲಿಗೆನೇ ಫೇಮಸ್ ನೀವು. ಯಾಕೆ ಭಟ್ರೆ ಮನದ ಕಡಲು ಟೈಟಲ್?
ಅದರಲ್ಲಿ ಒಂದು ಹಾಡಲ್ಲಿ ಒಂದು ಸಾಲಿದೆ, ಹಿಡಿ ಬೊಗಸೆ ಗಾತ್ರದ ಮನಸ್ಸು ಕಡಲಾಗಿದೆ ಅಂತ ಸೋನು ನಿಗಮ್ ಅವ್ರು ಹಾಡಿರೋದು. ಆ ಲೈನ್ ನಿಧಾನಕ್ಕೆ ತುಂಬ ಪಾಪ್ಯುಲರೈಸ್ ಆಗ್ತಿದೆ. ನನಗನ್ನಿಸುತ್ತೆ ಪ್ರತಿಯೊಬ್ಬರ ಮನಸ್ಸಲ್ಲೂ ಒಂದು ದೊಡ್ಡ ಕಡಲೇ ಇರುತ್ತದು. ಅದು ಕಡಲ ಮೇಲೆ ಇರೋದು ಸಿನಿಮಾ. ಈ ಪ ಇಲ್ಲಿ ನಾನು ಮೈಸೂರಿಗೆ ಬಂದಿರೋದು ಉದ್ದೇಶ, ಒಂದು ಕಡಲು ಅಂದರೆ ಸಾಗರ, ಜನಸಾಗರ ಮತ್ತೆ ಬರಬೇಕು ಚಿತ್ರಮಂದಿರಕ್ಕೆ. ಯಾಕಂದರೆ ಮುಂಗಾರು ಮಳೆ ಟೈಮಲ್ಲಿ ಜನರದ ಸಿನಿಮಾ ಆಯ್ತದು, ನಾವು ಮಾಡಿದ್ದೀವಿ ಅಷ್ಟೇ, ಅಲ್ಲಿ ತಂಡದ ನಿರ್ದೇಶಕ ಆಗಿದ್ದೆ ಅನ್ನೋದು ಅಷ್ಟೇ ನನ್ನ ಪುಣ್ಯ. ಬಟ್ ಜನನೇ ಎತ್ತಿ ಕಟ್ಟಿದ ಸಿನಿಮಾ ಅದು. ಅದು ಪಬ್ಲಿಕ್ ಪ್ರಾಪರ್ಟಿ. ಅವರು ನೋಡಿರಲಿಲ್ಲ ಅಂದ್ರೆ ಅದು ನಾವು ಯಾರೂ ಇವತ್ತು ಬೋರ್ಡಿಗೆ ಇರ್ತಾ ಇರಲಿಲ್ಲ. ಕನ್ನಡ ಚಿತ್ರರಂಗದ ಇತಿಹಾಸ ಬರೆದವ್ರು ಜನ. ಅದೇ ನಿರ್ಮಾಪಕರ ಜೊತೆಗೆ ಮತ್ತೆ ಕೆಲಸ ಮಾಡೋ ಭಾಗ್ಯ ನಂದು. ಅದೇ ಬ್ಯಾನರಿಗೆ, ಅದೇ ಮದಿಂದನೇ ಟೈಟ್ಲ್ ಬೇಕು ಅಂತ ಕೃಷ್ಣಪ್ಪ ಅವ್ರು ಹೇಳಿದ್ದಕ್ಕೆ ಮನದ ಕಡಲು ಅಂತ ಇಟ್ಟಿರೋದು. ಆ ಕಡಲನ್ನು ಇಷ್ಟು ಅದ್ಭುತವಾಗಿ ಇದುವರೆಗೂ ನನಗೆ ಗೊತ್ತಿದ್ದಂಗೆ ಯಾರೋ ಸುಮಾರು ಜನ ಸಿನಿಮಾ ಮಾಡಿರಬಹುದು, ನಾನು ನೋಡಿಲ್ಲದೆ ಇರಬಹುದು, ಬಟ್ ಪರಮಾದ್ಭುತವಾಗಿ ತೋರಿಸಿದ್ದೀವಿ. ಒಂದು ಲವ್ ಸ್ಟೋರಿಗೆ ತುಂಬ ದಿನಗಳ ಕಾಲ, ತುಂಬ ನೂರಾರು ವರ್ಷ ಕಾಲ ವರ್ಷಗಳ ಕಾಲ ಬದುಕೋ ತಾಕತ್ತಿರುತ್ತೆ. ಅದನ್ನು ಈ ಸಿನಿಮಾದಲ್ಲಿ ಟ್ರೈ ಮಾಡಿದ್ದೀವಿ. ನನ್ನ ಮುಂಗಾರು ಮಳೆನ ತುಂಬ ಚೆನ್ನಾಗಿ ಬಾಚಿ ತಪ್ಕೊಂಡವರು ಮೈಸೂರು ಜನತೆ ಮೊದಲಿಗೆ. ಆ ಒಂದು ಸೆಂಟಿಮೆಂಟು, ಈ ಊರಿನ ಒಂದು ಋಣ, ನಾನಿಲ್ಲಿ ಓದೋನು ಕೂಡ ಒಂದು ಕಾಲದಲ್ಲಿ, ಎಲ್ಲವೂ ಸೇರಿ ಮೈಸೂರು ಮಣ್ಣಿಗೆ ಬರೋದು ಅಂದರೆ ಯಾರಿಗಾದರೂ ಸಂತೋಷ. ಈ ಊರು ತುಂಬ ಚಂದ, ಈ ಊರು ನಂಗೆ ತುಂಬ ಆಪ್ತವಾದ ಊರು. ಇಲ್ಲಿ ಮಂಡ್ಯ, ಮೈಸೂರು ಈ ಬೆಲ್ಟಲ್ಲಿ ಓಡಾಡೋಣ ಅಂತ ಈ ಗಾಡಿಗಳನ್ನು ಹಾಕ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಇದು ಕೂಡ ಎಲ್ಲೋ ದಕ್ಷಿಣ ಭಾರತದ ಒಂದು ಮೂಲೆಯಿಂದ ತರಿಸಿರೋದು, ಅಪರೂಪದ ವೆಹಿಕಲ್ ಇದು. ಸೊ ಇವುಗಳ ಜೊತೆಗೆ ಹೋಗೋದೇ ಒಂದು ಮಜಾ. ಆಮೇಲೆ ಜನಸಾಗರ ತುಂಬ್ಕೋಬೇಕು ಮತ್ತೆ ಚಿತ್ರಮಂದಿರಕ್ಕೆ, ಆ ಸಂಭ್ರಮದ ವಾತಾವರಣ ಮತ್ತೆ ಬರಬೇಕು. ಸಣ್ಣ ಸಿನಿಮಾ ಮಾಡಿದವರು, ಮೀಡಿಯಂ ಬಜೆಟ್ ಸಿನಿಮಾ ಮಾಡಿದವ್ರನ್ನೆಲ್ಲ ಇವಾಗ ಪ್ರಮೋಷನ್ ಮಾಡೋದು ಕಷ್ಟ, ಸಿನಿಮಾಗೆ ಜನನ ಕರ್ಸೋದು ಕಷ್ಟ ಅನ್ನೋ ಥರದ್ದೊಂದು ಕಂಪ್ಲೇಂಟ್ ಇದೆ. ಆ ಎಲ್ಲ ಕಂಪ್ಲೇಂಟ್ಗಳಿಗೆ ದಿವ್ಯ ಔಷಧ ಒಂದು ಉತ್ತರ ಅಂದರೆ ಮನದ ಕಡಲು ಅಂತ ನಾನು ಅಂದ್ಕೊಂಡ್ಬಿಟ್ಟಿದ್ದೀನಿ. ನನಗೆ ನನಗೆ ನಾನು ಅಂದ್ಕೊತೀನಿ, ಯಾಕಂದರೆ ನಾನು ಡೈರೆಕ್ಟ್ರು, ಪ್ರಮೋಷನ್ಗೋಸ್ಕರ ಅಂತಾನೆ ಅಂತ ನೀನು ಬೈಬೋದು. ಆದರೆ ನನ್ನಲ್ಲೂ ಒಬ್ಬ ಪ್ರೇಕ್ಷಕ ಇದ್ದಾನೆ. ನಾನು ಸುಮಾರು ಸತಿ ನನ್ನ ಸಿನಿಮಾಗಳನ್ನೇ ನಾನು ಸೂಚ್ಯವಾಗಿ ಹೇಳ್ತೀನಿ, ನಾನು ಸೋತೆ ಈ ಥರದ್ದಂತ. ಬಟ್ ಇದು ಮೈಲಿಗಲ್ಲಾಗೋ ಸಿನಿಮಾ, ಮೈಲಿಗಲ್ಲು ಮಾಡಿ ಅಂತ ಜನತೆ ಕೇಳ್ಕೊಳ್ಳೋಕೆ ಮೈಸೂರಿಗೆ ಬಂದಿದ್ದೀನಿ. ಅವರು ಗ್ಯಾರಂಟಿ ಜನತೆ ಮೈ ಬಗ್ಸಿ ಮನಸ್ಸಿಟ್ಟು ಕೆಲಸ ಮಾಡಿದಾಗ ಯಾವತ್ತೂ ಸಿನಿಮಾದವ್ರ ಕೈ ಬಿಟ್ಟಿಲ್ಲ. ಇದೇನು ಕಡಲಿದೆ, ಜನಸಾಗರ ಮತ್ತೆ ಮರುಸೃಷ್ಟಿ ಆಗುತ್ತೆ. ಆ ಜನಸಾಗರನ ನೋಡಬಹುದು ಚಿತ್ರಮಂದಿರಗಳಲ್ಲಿ ಅನ್ನೋ ಒಂದು ದೃಢವಾದ ನಂಬಿಕೆ ಇಟ್ಟು ನಾನು ವುಡ್ಲ್ಯಾಂಡ್ಸಿಂದನೇ ಪ್ರಮೋಷನ್ ಶುರು ಮಾಡ್ತಿದ್ದೀನಿ. ತುಂಬ ಕರ್ನಾಟಕದ ಹಲವಾರು ಹಳೆಯ ಥಿಯೇಟ್ರ್ಗಳಲ್ಲಿ ಇದು ಒಂದು ಕಾಪಾಡ್ಕೊಂಡಿರೋಂಥ ಥಿಯೇಟ್ರು, ತುಂಬ ಅದ್ಭುತಗಳನ್ನು ನೋಡಿರೋ ಥಿಯೇಟ್ರು.
ಇದು ಒಂದು ಥಿಯೇಟರ್
ಇಲ್ಲಿಂದ ಶುರು ಮಾಡಿದ್ರೆ ನಮಗೊಂದು ಏನೋ ಸಂತೋಷ. ಯಾಕಂದರೆ ಈ ಮೆಟ್ಲುಗಳಿದಾವಲ್ಲ, ಎಷ್ಟು ಜನ ಎಷ್ಟು ಜನರ ಪಾದ ಧೂಳು ತಾಗಿದೆ.
ಸಿನಿ ಪ್ರೇಕ್ಷಕರು
ಸಿನಿ ಪ್ರೇಕ್ಷಕರು ಅವರಿಗೆ ಪ್ರಮೋಟ್ ಮಾಡ್ಬೇಕು, ನಾವು ರಸಿಕರಿಗೆ ಪ್ರಮೋಟ್ ಮಾಡಬೇಕು. ಆ ಒಂದು ಸದುದ್ದೇಶದಿಂದ ಈ ಮೆಟ್ಲುಗಳನ್ನು ಹುಡ್ಕೊಂಡು ಹುಡ್ಕೊಂಡು ಪ್ರತಿ ಊರಲ್ಲೂ ಹೋಗ್ತಿದ್ದೀನಿ. ಸೊ ಈ ಈ ಇದು ಇನ್ನೊಂದು, ಅವತ್ತು ಮುಂಗಾರು ಮಳೆ, ಇವತ್ತು ಮನದ ಕಡಲು. ಇದೊಂದು ಮೈಲಿಗಲ್ಲನ್ನು ನೆಡಬೇಕಾಗಿ ಮಾಧ್ಯಮದವ್ರಿಗೆ ಕೇಳ್ಕೊತೇನೆ, ಹಾಗೆ ನಾನು ಜನತೆನೂ ಕೇಳ್ಕೊತೇನೆ. ಜೈ ಮನದ ಕಡಲು, ಜೈ ಮನದ ಕಡಲು. ಮಾರ್ಚ್ ಇಪ್ಪತ್ತೆಂಟು, ಮಾರ್ಚ್ ಇಪ್ಪತ್ತೆಂಟು. Thank you.
ಅಲ್ಲೇ ಕೂತ್ಕೊಂಡು ಮಾತಾಡ್ಬೋದು ನಾವು ಬೇಕಾದ್ರೆ. ಯಾಕಂದ್ರೆ ಆ ಆ ಮೆಟ್ಲುಗಳನ್ನ ನೀವು ಒಂದ್ ರೀತಿ ದೇವಸ್ಥಾನದ ಮೆಟ್ಲು ತರ ನೋಡ್ತಾ ಇದ್ದೀರಾ ಅನ್ಸುತ್ತೆ. ಯಾಕಂದ್ರೆ ನಿಮ್ಗೆ ಒಬ್ಬ ಡೈರೆಕ್ಟರ್ಗೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಭಟ್ರದೊಂದು ಟೇಸ್ಟ್ ಇರುತ್ತೆ ಸಿನಿಮಾಗಳು ಅಂದಾಗ, ಗಾಳಿಪಟ, ಮುಂಗಾರು ಮಳೆ, ಪರಮಾತ್ಮ, ಅದೊಂದು ಟೇಸ್ಟ್ ಇರುತ್ತೆ, ಅವ್ರದ್ದು ಒಂದು ಎಸೆನ್ಸ್ ಇರುತ್ತೆ. ವಿಕಟ ಕವಿ ಅಂತಾನೆ ಫೇಮಸ್ ನೀವು. ಆ ಥರ ಏನಾದರೂ ಮನದ ಕಡಲಲ್ಲಿ ನೋಡ್ಬೋದಾ ಅಥವಾ ಇನ್ನೂ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಬೋದಾ ಜನಗಳು?
ನೀವು ತುಂಬ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಈ ಓವರ್ ಎಕ್ಸ್ಪೆಕ್ಟೇಷನ್ ಅಂತಾರಲ್ಲ, ಅದನ್ನು ಮೀರಿ ಒಂದು ಸಿನಿಮೆಟಿಕ್ ತೃಪ್ತಿ, ಅಬ್ಬಾ ಇಂಥದ್ದೊಂದು ನೋಡಿಲ್ಲ ನಾನು ಸಿನಿಮಾ ಅನ್ನೋ ಒಂದು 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 ಹೃದಯಕ್ಕೆ ಒಂದು ಹೀಟ್ ಬರುತ್ತೆ. ಅದೇ ಥರ ಹೃದಯ ತಂಪಾಗುತ್ತೆ. ಆ ಥರದ ಎಮೋಷನ್ಸು, ಪ್ರೇಮ, ಬದುಕು. ಒಂದು ಇಪ್ಪತ್ತು ಚಿಲ್ಲರೆ ವಯಸ್ಸಿನ ಹುಡುಗ ಹುಡುಗಿರು ಇವತ್ತು ಹೆಂಗಿದ್ದಾರೆ, ಅವ್ರಿಗೆ ನಿಜವಾಗ್ಲೂ ಬೇಕಾಗಿರೋದೇನು, ಇದು ಎಲ್ಲವೂ ಅದು ಅದು ಕೆಲವೇ ಕೆಲವು ಸತಿ ತಾನೇ ತಾನಾಗಿ ಸಿಗ್ತಾವಲ್ಲ, ಆ ಥರ ಕೈಗೆ ಸಿಕ್ಬಿಡ್ತು ಮನದ ಕಡಲಲ್ಲಿ. ಹಾಗಾಗಿ ಹೋಗಿ ನೀವು ಎಷ್ಟೇ ನಿರೀಕ್ಷೆ ಇಟ್ಕೊಳ್ಳಿ, ಅದನ್ನು ಮ್ಯಾಚ್ ಮಾಡುತ್ತೆ ಈ ಸಿನಿಮಾ ಅಂತ ಹೇಳ್ತೀನಿ.
ಗಣೇಶ್ ಸರ್ ಜೊತೆ ಸ್ಪೆಷಲ್ ಸ್ಪೆಷಲ್ ಡೈಲಾಗ್ಸ್ ಹೇಳ್ಸ್ತಿದ್ರಿ ನೀವು. ಸೂರ್ಯ ತಮ್ಮ ತಪ್ಪಂಗೆ ಕಾಣಿಸ್ತಿದ್ದ ಅಂತ ಹೇಳೋದಾಗಿರ್ಬೋದು, ಮುಗುಳ್ನಗೆಲೆ, ಏನೋ ಮುಂಗಾರು ಮಳೆಯಲ್ಲಿ ನಾವು ಮಾತಾಡಂಗಿಲ್ಲ ಅತ್ ಆ ಥರ ಡೈಲಾಗ್ಗಳು ಫೇಮಸ್ ಆಗಿತ್ತು, ಪರ ಪರ ಅಂತ ಕೆರ್ಕೊಂಬಿಟ್ಟೆ. ಆ ರೀತಿ ಏನಾದರೂ ಸುಮುಖ್ ಅವ್ರ ಕೈಲಿ ಹೇಳ್ಸುವಂಥ ಪ್ರಯತ್ನ ಏನಾದರೂ?
ಸುಮುಖನ ಕೈಲಿ ಮಾತುಗಾರಿಕೆ, ಅವನು ಹೇಳಿ ಕೇಳಿ ಪೃಥ್ವಿ ಥಿಯೇಟ್ರ್ ಕಲಾವಿದ, ನ್ಯಾಷನಲ್ ಥಿಯೇಟ್ರ್ನಲ್ಲೆಲ್ಲ ಕಸಗೂಡಿಸಿ ಆ್ಯಕ್ಟ್ ಮಾಡಿ ಬಂದಿರೋಂಥ ಅತ್ಯಂತ ಉತ್ಕೃಷ್ಟ ಮಟ್ಟದ ಕನ್ನಡ ಪ್ರತಿಭೆ. ಅವನ ಬಾಯಲ್ಲಿ ಒಂದು ಕನ್ನಡ ಕೇಳೋದು, ಅವನ ನಟನೆ ನೋಡೋದೇ ಒಂದು ದೊಡ್ಡ ಸುಖ. ಹಾಗೆ ಇನ್ನಿಬ್ಬರು ಹುಡುಗಿರು, ರಾಶಿಕಾ ಮತ್ತು ಅಂಜಲಿ, ಒಂದು ಹೆಣ್ಣು ಮಕ್ಕಳ ಸ್ನೇಹ, ಅವ್ರ ಮಾತುಕತೆ, ಅವರ ಪಾತ್ರಗಳು, ರಂಗಾಯಣ ರಘು ಅವರ ಆದಿವಾಸಿ ಪಾತ್ರ, ದತ್ತಣ್ಣ ಅವರೊಬ್ಬರು ಧನ್ವಂತರಿ ಡಾಕ್ಟರ್ ಪಾತ್ರ ಮಾಡಿದ್ದಾರೆ. ಹಾಗೆ ಸುಮಾರು ಪಾತ್ರಗಳಿದಾವೆ. ಇನ್ನು ಎಲ್ಲರ ಮಾತುಗಾರಿಕೆ ಮತ್ತು ಮೇಕಿಂಗ್ ಅದನ್ನೆಲ್ಲ ನೀವು ಥಿಯೇಟ್ರಲ್ಲೇ ನೋಡ್ಬೇಕು. ಥಿಯೇಟ್ರ್ನಲ್ಲೇ ಬಂದು ನೋಡುವಂಥ ಸಿನಿಮಾ ಮನದ ಕಡಲು. ಹಂಗಾಗಿ ಹೋಗಿ ಇಷ್ಟು ಕಾನ್ಫಿಡೆನ್ಸ್ ನನಗೆ ಬಂದೇ ಬರ್ತಾರೆ ಅಂತ. ರಂಗಣ್ಣ ರಂಗಣ್ಣ ಅಂತಲೇ ಕರೆಯೋದು ನಾವು ಅವ್ರನ್ನ. ರಂಗಾಯಣ ರಘು ಅವರು ಕನ್ನಡದ ಅತ್ಯುತ್ಕೃಷ್ಟ ಲೆವೆಲ್ಗೆ ಏನನ್ನು ಹೇಳಿದ್ರು ತುಂಬ ಬೇರೆ ಲೆವೆಲಿಗೆ ಆ್ಯಕ್ಟ್ ಮಾಡಿ ತೋರಿಸೋಂಥ ಕೆಲವೇ ಕೆಲವು ಪ್ರತಿಭಾವಂತರಲ್ಲಿ ರಂಗಾಯಣ ರಘು ಒಬ್ಬರು. ಅವ್ರು ನನ್ನ ಹಲವಾರು ಸಿನಿಮಾಗಳಲ್ಲಿದ್ದಾರೆ. ಬಟ್ ನನ್ನ ಪರ್ಸ್ನಲ್ ಫೇವ್ರೆಟ್ ಅವರದ್ದು ಮನದ ಕಡಲು. ಅದು ನಾನು ಒಂದು ಭಾಷೆನೇ ಬರೆದಿದ್ದೀನಿ ಅವರಿಗೆ, ಒಂದು ಆದಿವಾಸಿ ಭಾಷೆ, ಅದೆಲ್ಲೂ ಇಲ್ಲ. ಅದು ಬರೆದಾಗ ನಾನು ಹೆದರ್ಕೊಂಡಿದ್ದೆ, ಅವರು ಹೆದರ್ಕೊಂಡಿದ್ರು. ಬಟ್ ಆತ ಎಂಥ ನಟ ಅಂದರೆ ಅಂಥದ್ದೊಂದು ಭಾಷೆ ಇದೆ ಅಂತ ನಂಬಿಸ್ಬಿಟ್ಟಿದ್ದಾರೆ. ಟ್ರ ಅಂತ ಶುರು ಆಗುತ್ತೆ, ಅದೇನೇನೋ ಹೇಳ್ತಾರೆ. ಅದೆಲ್ಲ ಬರೆದು ನಾನು ಬರೆದು ಅವರು ಅದನ್ನು ಪ್ರಾಕ್ಟೀಸ್ ಮಾಡಿ ಅದು ಹೀಗೆ ಕೇಳಿಸ್ಬೇಕು ಅನ್ನೋ ಥರ ಅದನ್ನು ಗುದ್ದಾಡಿದ್ದು ಒಂದು ತುಂಬ ವಿಶೇಷವಾದ ಅನುಭವ. ಅದು ನಾನು ತುಂಬ ಹೇಳ ಹೇಳಲಾರೆ ರಘು ಬಗ್ಗೆ. ನೀವು ದಯವಿಟ್ಟು ಥಿಯೇಟರ್ಲೇ ನೋಡಿ.
ಭಟ್ರೆ, ಒಳ್ಳೇದಾಗ್ಲಿ ಸಿನಿಮಾಗೆ. ತುಂಬಾ ದೊಡ್ಡ ಮಟ್ಟಕ್ಕೆ ಮೈಸೂರಿನ ಜನತೆ ಅಲ್ಲ, ಇಡೀ ಕರ್ನಾಟಕ ಜನತೆನೇ ಎತ್ಕೊಂಡು ಹೋಗ್ಲಿ ಅಂತ ನಾವು ಕೂಡ ಕೇಳ್ಕೊತೀವಿ ಭಟ್ರೆ. ಧನ್ಯವಾದಗಳು ಭಟ್ರೆ ಸಿಕ್ಕಿದ್ದಕ್ಕೆ.
ಜೈ ಮನದ ಕಡಲು, ಜೈ ಮನದ ಕಡಲು. ಮಾರ್ಚ್ ಇಪ್ಪತ್ತೆಂಟು, ಮಾರ್ಚ್ ಇಪ್ಪತ್ತೆಂಟು. ಇದು ನಮ್ದಲ್ಲ, ನಿಮ್ಮ ಚಿತ್ರ. ನೋಡಿ, ಹರಸಿ, ಕಾಪಾಡಿ, ಇನ್ನೊಂದು ಮೈಲಿಗಲ್ಲನ್ನಾಗಿ ಮಾಡಿಸಿ. ಅವತ್ತು ಮುಂಗಾರು ಮಳೆ, ಇವತ್ತು ಮನದ ಕಡಲು. Thank you.
Thank you ಭಟ್ರೆ. ಎಸ್, ಇದಿಷ್ಟು ಯೋಗರಾಜ್ ಭಟ್ ಅವರ ಮಾತಾಗಿರುವಂಥದ್ದು. ಮನದ ಕಡಲು ಸಿನಿಮಾ ಮಾರ್ಚ್ ಇಪ್ಪತ್ತೆಂಟಕ್ಕೆ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಚಿತ್ರಮಂದಿರದಲ್ಲೇ ನೋಡಿ ಅಂತ ವುಡ್ಲ್ಯಾಂಡ್ಸ್ ಥಿಯೇಟರ್ನ ಮೆಟ್ಟಿಲಿನ ಮೇಲೆ ಕೂತ್ಕೊಂಡು ಮನವಿಯನ್ನ ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ಸುರೇಶ್ ಜೊತೆ ಸುಬ್ರಹ್ಮಣ್ಯ, ನಮ್ಮ ಟಿವಿ, ಮೈಸೂರು.